ಇದು DC conversion ಆಗಿರೋದ್ರಿಂದ ಗೇಟೆಡ್ ಕಮ್ಯುನಿಟಿ ಆಗಿರ್ಬೋದು, ವಾಲ್ ಆಗಿರ್ಬೋದು, ಪ್ರತಿ ಸೈಟ್ಗೂ ಅದರದ್ದೇ ಆದ ಸಪ್ರೇಟ್ ನಂಬರ್ಸ್ ಆಗಿರ್ಬೋದು, ವಾಟರ್ ಫೆಸಿಲಿಟಿ, ಸ್ಯಾನಿಟರಿ ಫೆಸಿಲಿಟಿ ಪ್ರತಿಯೊಂದು ಅವೈಲಬಲ್ ಇದೆ. ಹೆಸರುಘಟ್ಟ ಇಲ್ಲಿಂದ ಜಸ್ಟ್ 3.5 ಕಿಲೋಮೀಟರ್ಸ್ ಇದೆ. ನಿಮಗೆ ಹಾಫ್ ಸೈಟ್ ಆಗಿರ್ಬೋದು, ಫುಲ್ ಸೈಟ್ ಆಗಿರ್ಬೋದು, 1.5 ಸೈಟ್ ಆಗಿರ್ಬೋದು, ಡಬಲ್ ಸೈಟು ಎಲ್ಲ ಅವೈಲಬಲ್ ಇದೆ. ದೇವನಹಳ್ಳಿ ಏರ್ಪೋರ್ಟ್ಗೆ ಇಲ್ಲಿಂದ ಜಸ್ಟ್ 19 ಕಿಲೋಮೀಟರ್ ಆಗುತ್ತೆ. ಅಕ್ಕಪಕ್ಕ ನೀವು ಎಲ್ಲಿ ನೋಡಿದ್ರು 3000 ರೂಪಾಯಿ ಕಡಿಮೆ ಯಾರೂ ಮಾರ್ತಿಲ್ಲ. ನಾವು ಜಸ್ಟ್ 2299ಗೆ ನಿಮಗೆ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ.
Hi friends, cars world ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವರುಣ್ ಪಟೇಲ್. ಏನಪ್ಪ ಕಾರ್ ವಿಡಿಯೋ ಮಾಡೋಬಿಟ್ಟು ಸೈಟ್ ಕಡೆ ಬಂದಿದೆ ಅಂತ ತುಂಬ ಜನ ಹೇಳ್ತಿರ್ತೀರ. So complete multi content video ಮಾಡಬೇಕು ಅಂತೇಳಿ ಡಿಸೈಡ್ ಮಾಡೀನಿ. ಸೊ ಲಾಸ್ಟ್ ಟೈಮ್ ಕೂಡ ಒಂದು 5-6 ಸೈಟ್ ವೀಡಿಯೋಸ್ ಕೂಡ ಮಾಡಿದ್ವಿ, ಚೆನ್ನಾಗೇ ರೆಸ್ಪಾನ್ಸ್ ಬಂದಿತ್ತು. ಸೊ ಅದೇ ರೀತಿ ಇವತ್ತು ಕೂಡ ಒಂದು ಒಳ್ಳೆ ಬೆಸ್ಟ್ ಡೀಲಲ್ಲಿರುವ ಒಂದು ಲೇಔಟು ನಿಯರ್ ಯಲಹಂಕ ಸೈಡ್ ಬಂದು ವಿಡಿಯೋ ಮಾಡ್ತಾ ಇದ್ದೀವಿ. ಒಂದೊಳ್ಳೆ ಟ್ರಸ್ಟ್ ಅನಿಸ್ತು, ಜೆನ್ಯೂನ್ ಅನಿಸ್ತು, ಅದಕ್ಕೋಸ್ಕರ ಬಂದು ವಿಡಿಯೋ ಮಾಡ್ತಾ ಇದ್ದೀವಿ. ಹಾಗೆ ನಾವು ಇವತ್ತು ಎಲ್ಲಿದ್ದೀವಿ ಅಂತ ಹೇಳಿದ್ರೆ ಶ್ರೀ ಸಾಯಿ ಪ್ರಾಪರ್ಟೀಸಲ್ಲಿದ್ದೀವಿ. ಸಾಕಷ್ಟು ಡೆವಲಪ್ಮೆಂಟ್ಸ್ ಇವ್ರದ್ದು ಇದೆ, ತುಂಬಾ ಚೆನ್ನಾಗಿ ಸೈಟ್ಸ್ ಕೂಡ ಇದೆ. ಸೊ ಹಾಗೆ ಸಾಕಷ್ಟು ಡೆವಲಪ್ಮೆಂಟ್ಸ್ ಕೂಡ ನಾವು ನೋಡಿದ್ದೀವಿ. ಸೊ ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಹಾಗೆ ನಮ್ಮ ಜೊತೆ ಇವತ್ತು ಶ್ರೀ ಸಾಯಿ ಪ್ರಾಪರ್ಟಿ ಓನರ್ಸ್ ಕೂಡ ಇದ್ದಾರೆ. ಸರ್ ನಮಸ್ತೆ, ನಮ್ಮ ಚಾನಲ್ಗೆ.
ನಮಸ್ತೆ.
Sir, for the first time video ಮಾಡ್ತಾ ಇದ್ದೀವಿ. ನಿಮ್ಮ ಕಡೆಯಿಂದನೂ ತುಂಬ ರೆಸ್ಪಾನ್ಸ್ ಬಂತು, ನಮ್ಮ ಫ್ರೆಂಡಿಂದ ರೆಫರೆನ್ಸ್ ಬಂತು, ಈ ಥರ ಹಿಂಗೆ ಹಿಂಗಿದೆ ಮಾಡ್ಬೋದು, ಚೆನ್ನಾಗಿದೆ ಅಂತ. ಸೊ ನಿಮ್ಮ ಬಗ್ಗೆ ತಿಳ್ಕೊಂಡು ಇದೆಲ್ಲ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೀವು ಪ್ಲೇಸ್ ಮಾಡಿರೋ ಜಾಗ ತುಂಬಾ ಚೆನ್ನಾಗಿದೆ.
ಹಾಂ ಸರ್,
ಸೊ ನಮ್ಮ ಜನಕ್ಕೆ ಕೂಡ ತಿಳಿಸ್ಕೊಡ್ಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಖಂಡಿತ ಸರ್.
ಸೊ ಹಾಗೆ ನಿಮ್ಮ ಪ್ರಾಪರ್ಟೀಸ್ ಬಗ್ಗೆ ಹೇಳಿ ಸರ್.
ಹಾಂ ಸರ್. ಸರ್ ನಮ್ಮ ಸೈಟ್ ಬಂದ್ಬಿಟ್ಟು ಇಲ್ಲಿ 30-40 ಸೈಟ್ಸ್ ಆಗಿರ್ಬೋದು, ಹಾಫ್ ಸೈಟು ಎಲ್ಲ ಅವೈಲಬಲ್ ಇದೆ ನಮ್ಮ ಹತ್ರ. ಡಬಲ್ ಸೈಟು ಅವೈಲಬಲ್ ಇದೆ.
Okay.
ನಿಮಗೆ ನಿಮ್ಮ ಪಕ್ಕದಲ್ಲೇ ಬಂದು ಕ್ರಿಕೆಟ್ ಸ್ಟೇಡಿಯಂ ಇದೆ. ನಾವು ಬಂದ್ಬಿಟ್ಟು ಏನಂದರೆ 2299ಗೆ ಆಫರ್ ಪ್ರೈಸ್ ಅಂತ, ನ್ಯೂ ಇಯರ್ ಆಫರ್ ಅಂತ ಕೊಡ್ತಾ ಇದ್ದೀವಿ.
ಸೊ 2299, 2299 ರೂಪಾಯಿಗೆ ಸೈಟ್ ಕೊಡ್ತಾ ಇದ್ದೀರಾ. ಸೊ ಇಲ್ಲಿ half site, full site, 20-30, 30-40 ಪ್ರತಿಯೊಂದು ಅವೈಲಬಲ್ ಇದೆ ಅಂತ ಹೇಳ್ಬೋದು ಸರ್. ಹಾಗೆ ಈ ಸೈಟ್ ಏನು ಕನ್ವರ್ಷನ್ ಆಗಿದೆ sir?
Sir DC conversion ಆಗಿದೆ
DC conversion ಆಗಿದೆ.
DC conversion ಆಗಿದೆ. ಸೊ ಇಲ್ಲೆಲ್ಲ ಲೋನ್ ಫೆಸಿಲಿಟಿ ಸಿಗುತ್ತಾ ಸರ್?
ಎಲ್ಲ ಫೆಸಿಲಿಟೀಸ್
ಸೊ ನಿಮ್ಮ ಸೈಟಲ್ಲಿ ಏನೇನು ಡೆವಲಪ್ಮೆಂಟ್ ಆಗಿದೆ? ರೆಡಿ ಟು ಕನ್ಸ್ಟ್ರಕ್ಷನಾ ಸರ್?
ಸರ್, ನೀವೇ ನೋಡ್ತಿರ್ಬೋದಲ್ಲ, ಎಲ್ಲ CC road ಆಗಿರಲಿ, ಮತ್ತು ಎಲ್ಲ ಥರ ಎಲ್ಲ ಸ್ಟ್ರೀಟ್ ಲೈಟು ರೆಡಿ ಇದೆ.
ಹೌದು
ಎಲ್ಲ ಕಂಬಕ್ಕೂ ಸ್ಟ್ರೀಟ್ ಲೈಟ್ ಹಾಕಿದ್ದೀವಿ.
ಹೌದು
ಮತ್ತು ಎಲ್ಲ ಇಂಡಿವಿಜುವಲ್ ಸೈಟ್ಸ್ಗೂ ಪೈಪ್ ಇನ್ನು ನೀರಿನ ವ್ಯವಸ್ಥೆ ಮಾಡಿದ್ದೀವಿ ಸರ್.
ಹೌದು. ಸೊ ನೋಡ್ತಿರ್ಬೋದು, ಪ್ರತಿಯೊಂದು ಸೈಟಿಗೂ ಸೈಟ್ ನಂಬರ್ ಆಗಿರ್ಬೋದು, ಜೊತೆಗೆ ಕಾಂಕ್ರೀಟ್ ರೋಡ್ ಕೂಡ ಆಗಿದೆ, ಪಾತ್ವೆ ಕೂಡ ಆಗಿದೆ, ನೀರಿನ ಕನೆಕ್ಷನ್ನು, ಪ್ರತಿಯೊಂದು ಮನೆಗೂ ಸ್ಯಾನಿಟ್ರಿ, ಸೊ ಬೋರ್ವೆಲ್ ಕೂಡ ಕೊಡ್ಸಿದ್ದಾರೆ ಅಂತೇಳಿ ತುಂಬಾ ಚೆನ್ನಾಗಿ ಪ್ಲ್ಯಾಂಡ್ ಆಗಿ ಡೆವಲಪ್ಮೆಂಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಹಾಗೆ ಸುಮಾರು ಜನ ಹೇಳ್ತಾರೆ, ನೀವು ಯಾವುದಾದೋ ಊರ ಕಡೆ ಹೋಗೆಲ್ಲ ವಿಡಿಯೋ ಮಾಡ್ತೀರಾ, ಎಲ್ಲೆಲ್ಲೋ ದೂರದಲ್ಲಿ ಹೋಗಿ ವಿಡಿಯೋ ಮಾಡ್ತೀರಾ ಅಂತೇಳಿ. ಸೊ ಇಲ್ಲಿ ವಿಶೇಷತೆ ಏನು ಸರ್ ಇಲ್ಲಿ ಪ್ಲೇಸಿಂದು?
ಸರ್. ಇಲ್ಲಿಂದ ಜಸ್ಟ್ ನಿಮ್ಗೆ 200 ಮೀಟ್ರಲ್ಲೇ ಶ್ರೇಷ್ಠ ಕ್ರಿಕೆಟ್ ಅಕಾಡೆಮಿ ಅಂತಿದೆ.
ಓಕೆ
ಅದು ಬಂದ್ಬಿಟ್ಟು ನಿಮಗೆ ಟ್ರೈನಿಂಗು ಮತ್ತು ಪ್ರಾಕ್ಟೀಸಿಂಗ್ ಸೆಷನ್ಗೆ ಅಂತ ಮಾಡಿಕೊಟ್ಟಿದ್ದಾರೆ.
ಓಕೆ
ಅದ್ರ ಪಕ್ಕದಲ್ಲೇ ನಿಮಗೆ ಇಂಡಸ್ಟ್ರಿಯಲ್ ಲೇಔಟ್ ಇದೆ, ನೀವೇ ನೋಡ್ತಿರ್ಬೋದು, ಇಲ್ಲಿಂದ ವಿಸಿಬಲ್ ಇದೆ ಅದು.
ಓಕೆ, ಹೌದು ಹೌದೌದು. ಸೊ ಇಲ್ಲೇ ಕ್ರಿಕೆಟ್ ಎಷ್ಟು ಎಕರೆಯಲ್ಲಿ ಆಗ್ತಾಯಿದೆ ಸರ್ ಅದು?
ಹೌದು ಸರ್, 40 ಎಕರೆಲ್ಲಿ ನಿರ್ಮಾಣ ಆಗಿದೆ ಅದು.
40 ಎಕರೆಯಲ್ಲಿ ಸ್ಟೇಡಿಯಂ ಆಗ್ತಾಯಿದೆ.
ಹೌದು ಸರ್.
ಸೊ ಇಲ್ಲಿಂದ ನಿಯರ್ ಬೈ ಪ್ಲೇಸಸ್ ಏನೇನಿದೆ ಸರ್?
ಸರ್, ನಿಟ್ಟೆ ಮೀನಾಕ್ಷಿ ಕಾಲೇಜ್ ಆಗಿರ್ಬೋದು, ಫೇತ್ ಕಾಲೇಜ್ ಆಗಿರ್ಬೋದು, ಬಾಯ್ಸ್ ಹಾಸ್ಟೆಲ್ ಆಗಿರ್ಬೋದು, ನಿಮಗೆ ಏರ್ಪೋರ್ಟ್ ಬಂದ್ಬಿಟ್ಟು ಇಲ್ಲಿಂದ ಜಸ್ಟ್ 19 ಕಿಲೋಮೀಟ್ರಿಗೆ ಹೋಗ್ಬೋದು
ಓಕೆ. ಸೊ ಯಲಹಂಕ ಟೌನ್ ಎಷ್ಟು ಕಿಲೋಮೀಟ್ರ್ ದೂರದಲ್ಲಿದೆ ಸರ್?
ಸರ್. 3.5 kilometre sir.
ಬರೀ 3.5 kilometre.
ಹೌದು
So ready to investment, ready to construction ಇದೆಯಾ ಸರ್ ನಿಮ್ಮ ಸೈಟು?
ಹೌದು
ಹೌದು ಸರ್, ರೆಡಿ ಇದೆ ಸರ್.
ಸೊ ಹಾಗೆ ಇಲ್ಲಿ ವಿಶೇಷತೆ ಏನು ಸರ್? ಸೊ ಇಲ್ಲಿ ತಗೊಂಡ್ರೆ ಏನೇನು ಫೆಸಿಲಿಟೀಸ್ ಇದೆ, ಇಲ್ಲಿಂದ ಈ ಪ್ಲೇಸಸ್ ಏನಿದೆ, ತುಂಬ ಜನ ಅಮೆನಿಟೀಸ್ ಕೇಳ್ತಾರೆ, ಅದೆಲ್ಲ ಏನಿದೆ ಸರ್ ಇಲ್ಲಿ?
ಸರ್. ಇಲ್ಲೇನಂದರೆ pollution free, traffic free, ಏನೂ ತೊಂದರೆ ಇಲ್ಲ ನಿಮ್ಗೆ.
okay
ಇಲ್ಲೇ BBMP upcoming BBMP area ಆಗಿರೋದ್ರಿಂದ ಇದು ನಿಮಗೆ ಇನ್ವೆಸ್ಟ್ಮೆಂಟ್ ಪರ್ಪಸ್ಗಾಗಿರ್ಬೋದು, ಕನ್ಸ್ಟ್ರಕ್ಷನ್ಗಾಗಿರ್ಬೋದು ಬೆಸ್ಟ್ ಜಾಗ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಓಕೆ. ಸೊ ಇಲ್ಲಿಂದ ಪ್ಲೇಸಸ್ ಕೂಡ ನಿಯರ್ ಬೈ ಇದೆ, ಕಂಪ್ಲೀಟ್ ಫೆಸಿಲಿಟೀಸ್ ಕೂಡ ಇದೆ.
ಹಾಂ,
ಸೊ ಫ್ಯೂಚರಲ್ಲಿ ಒಂದು 2 to 3 years ಬಿಟ್ಟರೆ ಕಂಪ್ಲೀಟ್ ಡೆವಲಪ್ಮೆಂಟ್ ಕೂಡ ಆಗುತ್ತೆ ಅಂತ
ಹೌದು ಹೌದು
100% ಸರ್.
100% ಫಿಕ್ಸ್ ಇರುತ್ತೆ.
100% ಆಗುತ್ತೆ.
ಹೌದು
ಸೊ 2299ಗೆ best price. So loan option ಅಂದರೆ ಏನು, ಯಾವ ಥರ ಇದೆ ಸರ್?
ಸರ್, ಎಲ್ಲ ನಿಮಗೆ ನ್ಯಾಷನಲೈಸ್ ಬ್ಯಾಂಕ್ಸ್ ಆಗಿರ್ಬೋದು, ಕ್ಯಾನ್ಫಿನ್ನು, LIC, Punjab national bank ಎಲ್ಲದರಲ್ಲೂ ನಿಮ್ಗೆ ಲೋನ್ ಆಗುತ್ತೆ ಸರ್.
ಜಸ್ಟ್ ಇನ್ ಒನ್ ವೀಕಲ್ಲಿ ನಿಮ್ಗೆ ಲೋನ್ ಆಗುತ್ತೆ.
1 ವೀಕಲ್ಲಿ ಲೋನ್ ಆಗುತ್ತೆ.
ಹೌದು ಹೌದು ಸರ್, ರೆಡಿ ಕನ್ಸ್ಟ್ರಕ್ಷನ್ ಇದೆ.
ರೆಡಿ ಟು ಕನ್ಸ್ಟ್ರಕ್ಷನ್ ಇದೆಯಾ ಸರ್ ಇದು? ಸೊ ರಿಜಿಸ್ಟ್ರೇಷನ್ ಎಲ್ಲ ಆರಾಮ್ಸೆ ಮಾಡ್ಕೋಬೋದು.
ಹೌದು ಸರ್.
ಸೊ ಎಲ್ಲ ರೆಡಿ ಇದೆ. ಸೊ ವೀಕ್ಷಕರೇ, ನೀವು ಕೂಡ ಏನಾರು ಸೈಟ್ ನೋಡ್ತೀವಿ ಅಂತ ಹೇಳಿದರೆ, ಸೊ ಅವ್ರು ಏನಾರು ಡಾಕ್ಯುಮೆಂಟ್ಸ್ ಚೆಕ್ ಮಾಡಬೇಕು ಅಂದರೆ ಅದು ಏನಾರು ಕೊಡ್ತೀರಾ ಸರ್ ಚೆಕ್ ಮಾಡೋಕ್ಕೆ?
ಹೌದು ಸರ್, ಹೌದು ಸರ್. ಅದು ಒಂದು ಅಡ್ವಾನ್ಸ್ ಅಂತ ಇದೆ.
ಓಕೆ ಓಕೆ,
ಅಡ್ವಾನ್ಸ್ ಪೇ ಮಾಡಿದ್ರೆ ನಾವು ಡಾಕ್ಯುಮೆಂಟ್ ಕೊಡ್ತೀವಿ. ಲೀಗಲ್ ಚೆಕ್ ಮಾಡ್ಕೊಂಡ್ಮೇಲೆ ಅವರು ಬೇಕಾದ್ರೆ ಸೈಟ್ನ ಪರ್ಚೇಸ್ ಮಾಡ್ಬೋದು.
ಪರ್ಚೇಸ್ ಮಾಡ್ಬೋದು. ಸೊ ಬೆಸ್ಟ್ ಸೈಟ್ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಯಲಹಂಕದಿಂದ ತುಂಬಾ ನಿಯರ್ ಬೈ ಇದೆ ಈ ಸೈಟ್ ಎಲ್ಲ. ನೀವು ಸಿಟಿಯಲ್ಲಿ ಹೋದರೆ 12,000, 13,000, 20,000 ನಡೀತಾ ಇದೆ. So middle class family, so lower middle class just investment ಮಾಡೋಕ್ಕೆ ಸೊ ಇದೆಲ್ಲ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು.
ಹೌದು
ತುಂಬಾ ಚೆನ್ನಾಗಿದೆ. ಗೇಟೆಡ್ ಕಮ್ಯುನಿಟಿ ಅಂತ ಹೇಳಿದರೆ ತುಂಬಾ ಎಲ್ಲ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಮೇಂಟೆನೆನ್ಸ್ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಸೊ ನೀವು ಕೂಡ ಸೈಟ್ ತಗೋಬೇಕಾದ್ರೆ ಒಂದ್ಸತಿ ಚೆಕ್ ಮಾಡಿ, ಪ್ರತಿಯೊಂದು ಎಲ್ಲ ಫೈನಲೈಸ್ ಆದಮೇಲೆ ಸೈಟ್ ತಗೊಳ್ಳಿ ಅಂತ ಹೇಳೋದು. ಯಾಕಂತ ಹೇಳಿದ್ರೆ ತುಂಬ ಜನ ಮೋಸ ಹೋಗ್ತಿರ್ತಾರೆ ಈಗ.
ಹೌದು ಸರ್.
ಹೌದು ಸರ್, ಹೌದು ಸರ್,
ಸೊ ವಿಡಿಯೋ ನೋಡ್ಕೊಂಡು ಹೋಗಿ ಹಿಂಗೆ ಹಿಂಗೆ ಮೋಸ ಇದೆ ಅಂತ ಹೇಳೋದು ಆಗೋದು ಬೇಡ.
ಹೌದು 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 ಹೌದು
ಬರಲಿ, ನೋಡಲಿ, ನೀವು ಇರ್ತೀರಾ.
ಹೌದು ಸರ್.
ನಿಮಗೂ ಗೊತ್ತಿಲ್ಲ ಅಂದರೆ ಇಬ್ಬರು ಮೂರು ಜನ ಕರ್ಕೊಂಬಂದು ಚೆಕ್ ಮಾಡಿ ಪ್ರತಿಯೊಂದು ತಿಳ್ಕೊಂಡು ಕೊನೆಗೆ ಸೈಟ್ ತಗೊಳ್ಳಿ ಅಂತ ಹೇಳ್ತೀನಿ. ಅದೇ ರೀತಿ ಇವ್ರದ್ದೇ ಸಾಕಷ್ಟು ಪ್ರಾಪರ್ಟೀಸ್ ಇದೆ, ಪ್ರತಿಯೊಂದು one by one one by one videos ಹೋಗ್ತಾನೆ ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.